ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಎಲ್ಲ ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀರಾ ಅನ್ಕೋತೀನಿ. ಚಾರ್ಧಾಮ್ ಯಾತ್ರೆಯ ಎಲ್ಲ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ಲಿ ಬರ್ತಿದೆ. ಹಾಗೆ ವಿಡಿಯೋಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ನಾವು ಬದ್ರಿನಾಥ್ ಕಡೆಗೆ ಹೊರಟಿರೋದು. ಬದ್ರಿನಾಥ್ಗೆ ಹೋಗಬೇಕಾದ್ರೆ ನಿಮಗೆ ಜೋಶಿ ಮಠ ಅಥವಾ ಜ್ಯೋತಿರ್ಮಠ ಅಂತ ಕರೀತಾರೆ ಇದನ್ನು. ಇಲ್ಲಿ ಇರುವಂಥದ್ದು ನರಸಿಂಹಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಈಗ ಏನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನರಸಿಂಹಸ್ವಾಮಿಯ ದೇವಸ್ಥಾನ ಕಾಣ್ತಿರೋದು ನಿಮಗೆ. ತುಂಬ ಚೆನ್ನಾಗಿದೆ ವಿಗ್ರಹ. ವಿಗ್ರಹ ನೋಡೋಕ್ಕೆ ಒಂದು ಖುಷಿ ಸ್ನೇಹಿತರೆ. ಅದೊಂದು ಹಿನ್ನೆಲೆನೂ ಸಹ ಇದೆ. ನೀವು ಅಲ್ಲೋಗಿ ಈ ಕಡೆ ಏನಾರ ನೀವು ಬದ್ರಿನಾಥಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಈ ದೇವಸ್ಥಾನಕ್ಕೆ ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ ಈ ವಿಗ್ರಹ. ಮತ್ತು ಇಲ್ಲಿನ ವಿಶೇಷ ಇನ್ನೊಂದೇನಪ್ಪ ಅಂದರೆ, ನೀವು ಬದ್ರಿನಾಥದ ದೇವಸ್ಥಾನ ನೋಡಿದಾಗ ಬದ್ರಿನಾಥ ಆರು ತಿಂಗಳ ಕಾಲ ಅಲ್ಲಿ ಮುಚ್ಚಿರುತ್ತೆ. ಯಾಕೆ ಅಂದರೆ ಹಿಮ ಆಗಿರೋದ್ರಿಂದ ಚಳಿಗಾಲದಲ್ಲಿ ಮತ್ತು ಮಳೆ ಬೀಳೋ ಟೈಮಲ್ಲಿ ಅಲ್ಲಿ ಆರು ತಿಂಗಳು ಮಾತ್ರ ಓಪನ್ ಇರುತ್ತೆ, ಇನ್ನು ಆರು ತಿಂಗಳು ಕ್ಲೋಸ್ ಇರುತ್ತೆ. ಆ ಕ್ಲೋಸ್ ಆದಂಥ ಸಮಯದಲ್ಲಿ, ಆ ಮುಚ್ಚಿರುವಂಥ ಸಂದರ್ಭದಲ್ಲಿ ಆ ದೇವರ ಬದ್ರಿನಾಥ್ ದೇವರನ್ನು ಇಲ್ಲಿಗೆ ತಂದು ಏನಿದೆ ಈಗ ಜ್ಯೋತಿರ್ಮಠ ಅಥವಾ ಜೋಶಿ ಮಠ ಏನಂತ ಏನು ಕರೀತಾರೆ, ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ತಂದು ಇಲ್ಲಿ ಪೂಜೆ ನಡೆಯುತ್ತಂತೆ ಇನ್ನು ಆರು ತಿಂಗಳು ಇಲ್ಲಿ ಈ ದೇವಸ್ಥಾನದಲ್ಲಿ. ಅಂದರೆ ಇದು ಬದ್ರಿನಾಥದ ಸನ್ನಿಧಿನೂ ಅಂತಲೇ ಅನ್ಕೋಬೋದು. ಯಾಕೆಂದರೆ ಅಲ್ಲಿನ ವಿಗ್ರಹನ ತಂದು ಇಲ್ಲಿ ಪೂಜೆ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಆರು ತಿಂಗಳು ಹೋಗೋಕ್ಕಾಗಲ್ಲ ಅಂತ ಹೇಳಿ ಅಂಥ ಜಾಗ ಸ್ನೇಹಿತರೆ ಇದು. ನರಸಿಂಹಸ್ವಾಮಿ ಇರುವಂಥ ದೇವಸ್ಥಾನ ತುಂಬ ಚೆನ್ನಾಗಿದೆ. ಏನಾದರೂ ನೀವು ಬದ್ರಿನಾಥಗೆ ಹೋಗ್ತಾ ಇದ್ದೀರಿ ಅಂತಂದರೆ ಇದನ್ನು ಮಿಸ್ ಮಾಡ್ಕೋಬೇಡಿ, ಹೋಗಿ ಬನ್ನಿ. ಒಳ್ಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿನ ಬ್ಯೂಟಿಫುಲ್ ನೇಚರ್ಸು ಸಖತ್ತಾಗಿದೆ. ಆರಾಮಾಗಿ ನೀವು ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಎಲ್ಲ. ಮತ್ತು ನಾವು ಇದನ್ನು ನೋಡಿಕೊಂಡು ಮುಂದೆ ಪ್ರಯಾಣನ ಸ್ಟಾರ್ಟ್ ಮಾಡ್ದೋ. ಅದು ಎಲ್ಲಿ ಅಂತ ನೀವೇ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ ಈಗ ಎರಡು ನದಿಗಳು ಜೋಡಣೆ ಆಗ್ತಾ ಇರೋದು, ಸಂಗಮ ಆಗುವಂಥ ಸ್ಥಳ ಇದು, Rudraprayag ಅಂತ ಕರೀತಾರೆ. ಈ ಥರ ಜಾಗಗಳು ಈ ಕಡೆ ತುಂಬ ಇದೆ. ಯಾವ್ಯಾವು ಅಂತ ಹೇಳಿದ್ರೆ, ಈಗ Rudraprayag ನೋಡಿದ್ರಿ, ಅದಾದಮೇಲೆ ದೇವಪ್ರಯಾಗು, ಮತ್ತು ಕರ್ಣಪ್ರಯಾಗು, ನಂದಪ್ರಯಾಗು, ವಿಷ್ಣು ಪ್ರಯಾಗು, ಈ ಥರ ಎಲ್ಲ ನದಿಗಳು ಸಂಗಮ ಆಗುವಂಥದ್ದು ನೋಡ್ಬೋದು. ಈಗ ಇಲ್ಲಿ ನೀವು ನೋಡ್ತಾ ಇರೋದು Rudraprayag ನೀವು ನೋಡ್ತಾ ಇರುವಂಥದ್ದು. ಇಲ್ಲಿ ಮಂದಾಕಿನಿ ಮತ್ತು ಅಲ್ಕಾನಂದ, ಏನಲ್ಲಿ ಕೊಳೆ ಹೋಗ್ತಿದೆಯಲ್ಲ ನೀರು, ಅದು ಬಂದು ಅಲ್ಕಾನಂದ. ಚೆನ್ನಾಗಿದೆಯಲ್ಲ ನೀರು, ಅದು ಬಂದು ಮಂದಾಕಿನಿ ನದಿ. ಎರಡು ಇಲ್ಲಿ ಸಂಗಮವಾಗುತ್ತೆ. ಮುಂದಕ್ಕೆ ಹೋಗ್ತಾ ಅದು ಅಲ್ಕಾನಂದಾಗೆ ಹರಿಯುತ್ತೆ. ಈಗ ನಾವು ನೆಕ್ಸ್ಟು ಅದನ್ನು ನೋಡಿದ್ವಲ್ಲ, ಈಗ ಮುಂದಕ್ಕೆ ಹೋಗೋಣ. Rudraprayag ನೋಡೋದು. ಈಗ ನಾವು ಈಗ ವಿಷ್ಣು ಪ್ರಯಾಗಕ್ಕೆ ಬರ್ತೀವಿ. ಬನ್ನಿ, ಈಗ ವಿಷ್ಣು ಪ್ರಯಾಗ ಯಾವ ಥರ ಇದೆ ಅನ್ನೋದನ್ನ ನೋಡೋಣ. ಇಲ್ಲಿ ವಿಷ್ಣು ಪ್ರಯಾಗಲ್ಲಿ ನೋಡಿ, ಈಗ ನೋಡ್ತಾ ಇದ್ರಲ್ಲ, ಇದೇ ಜಾಗ ಬಂದು ವಿಷ್ಣು ಪ್ರಯಾಗ್ ಅಂತ. ಇಲ್ಲಿ ಕೆಳಗಡೆ ಇಳ್ಕೊಂಡು ಹೋದರೆ ನಿಮಗೆ ಅಲ್ಲಿ ನದಿ ಸೇಮ್ ಅದೇ ಥರ ಕಾಣಿಸುತ್ತೆ. ಇಲ್ಲಿ ಬಂದು ವಿಷ್ಣು ಪ್ರಯಾಗಲ್ಲಿ ಧೌಲಿಗಂಗಾ ಮತ್ತು ಅಲ್ಕಾನಂದ ಸೇಮ್ ಅದೇ, ಅಲ್ಕಾನಂದ ಮತ್ತು ಇಲ್ಲಿ ಬೇರೆ ಗ ಇನ್ನೊಂದು ಬರುತ್ತೆ ಧೌಲಿಗಂಗಾ ಅಂತ. ಆ ಎರಡು ಸೇರಿ ಮತ್ತೆ ಮುಂದಕ್ಕೆ ಅದು ಅಲ್ಕಾನಂದನೇ ಆಗಿ ಹರಿಯುತ್ತೆ. ಅದು ಸಹ ಅಲ್ಕಾನಂದ ಅಂತಂದರೆ ಅದು ಹೆಸರಿಗೆ ಇದೆಯೋ ಏನೋ ಗೊತ್ತಿಲ್ಲ, ಅದು ನೀರು ಸ್ವಲ್ಪ ಚೆನ್ನಾಗಿರಲ್ಲ, ಬಟ್ ಬೇರೆ ನದಿ ಚೆನ್ನಾಗಿರುತ್ತೆ. ಎರಡೂ ಅಲ್ಲಿ ಜೋಡಣೆಯಾಗಿ ಮುಂದಕ್ಕೆ ಹರಿಯುವಂಥ ಜಾಗಗಳಿವು. ಹಾಗೆ ಕೆಳಗಡೆ ಹೋಗ್ತೀವಿ, ಬನ್ನಿ ಅಲ್ಲಿ ಯಾವ ಥರ ಇದೆ ನೋಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಳಗಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ನೀರಿನ ಬಣ್ಣನೇ ಹೇಳುತ್ತೆ ಯಾವ್ಯಾವುದು ಅಂತ. ಇಲ್ಲಿ ಬಂದು ಧೌಲಿ ಗಂಗಾ ಒಂದು ನದಿ ಮತ್ತು ಅಲ್ಕಾನಂದ ನದಿ ಈ ಥರದ್ದು ಇಲ್ಲಿ ಸಂಗಮವಾಗುತ್ತೆ. ಈ ಥರ ಸಂಗಮ ಸ್ಥಳಗಳು ಇಲ್ಲಿ ಐದು ಸ್ಥಳಗಳಿವೆ. ಐದು ಸ್ಥಳಗಳಿಗೂ ನೀವು ಆಯಾಯ ಜಾಗಕ್ಕೆ ಹೋದರೆ, ನಾವಿಲ್ಲಿ ಹೋಗಿದ್ದು ಎರಡು ಕಡೆ, ಹಾಗಾಗಿ ನಿಮಗೆ ಎರಡು ಕಡೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಎಲ್ಲ ವೀಡಿಯೋಗಳನ್ನ ನೋಡ್ತಾಯಿರಿ, ನಿಮ್ಮ ಸಪೋರ್ಟ್ ಬೇಕಾಗಿದೆ. ಹಾಗೆ ವಿಡಿಯೋ ಲಿಂಕ್ಗಳನ್ನ ನಾನು ಆಗಲೇ ಹೇಳಿದಂಗೆ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗಿದ್ರೆ ಶೇರ್ ಮಾಡಿ, ಏಕೆ ಅಂದರೆ ಅವರು ಸಹ ನೋಡ್ದಂಗೆ ಆಗುತ್ತೆ, ನಮಗೂ ಸಹ ಸಪೋರ್ಟ್ ಸಿಕ್ಕಂಗಾಗುತ್ತೆ. ದಯವಿಟ್ಟು ಎಲ್ಲರೂ ಸಹ ಶೇರ್ ಮಾಡಿ ವಿಡಿಯೋನ, ಎಲ್ಲ ವೀಡಿಯೋಗಳು ಸಹ ಶೇರ್ ಮಾಡಿ.